ಜೈ ಬಿಂಬಗಳೇ ಏನೀಗಾಗಲೇ ಮಾಧ್ಯಮ ಮಿತ್ರರಿಗೆ ತಿಳಿಸಿದೆ ಅಂದರೆ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಅನಾವರಣಕ್ಕೋಸ್ಕರ ಆನೆಕಲ್ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಬೃಹತ್ ಪುತ್ಲಿ ನಿರ್ಮಾಣ ಕಾರ್ಯಕ್ರಮ ಈಗಾಗಲೇ ಸಿದ್ಧತೆ ಈಗಾಗಲೇ ಆಲ್ರೆಡಿ ನಡೀತಾ ಇದೆ ಕಾರಣಾಂತರದಿಂದ ಮೊನ್ನೆ ಆನೆಕಲ್ ತಾಲೂಕು ಶಾಸಕರಾದ ಬಿ ಶಿವಣ್ಣವರು ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ದಿನಾಂಕವನ್ನು ನಿಗದಿಪಡಿಸದೆ ಮುಂದೂಡಲಾಯಿತು ಈ ಕಾರ್ಯಕ್ರಮಕ್ಕೆ ಮಾನ್ಯ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಅನೇಕ ಮುಖ್ಯಮಂತ್ರಿಗಳು ಮತ್ತು ಫ್ಯಾಮಿಲಿ ಮಂತ್ರಿಗಳು ಮತ್ತು ಈ ಭಾಗದ ಶಾಸಕರಾದ ಶಿವಣ್ಣವರು ಸಹ ಈ ಕಾರ್ಯಕ್ರಮ ಬರಮಾಡ್ಕೊಳ್ಬೇಕು ಎಲ್ಲ ಸಿದ್ಧತೆ ನಾವು ಮಾಡ್ಕೊಂಡಿದ್ವಿ ಈಗಾಗಲೇ ಅಧಿವೇಶನ ಬೆಳಗಾವಿಯಲ್ಲಿ ಇರುವುದರಿಂದ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು ಅಲ್ಲಿ ಆಗಮಿಸೋದ್ರಿಂದ ಈ ಕಾರ್ಯಕ್ರಮ ಮುಂದೂಡಲಾಯಿತು ಈ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ಮತ್ತು ಭಾರಿ ಬೃಹತ್ ಮಟ್ಟದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಸಮೂಹದಲ್ಲಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮ ಕಾರಣದಿಂದ ಮಾನ್ಯ ಅಧ್ಯಕ್ಷ ಮತ್ತು ಶಾಸಕರ ಆದೇಶ ಮೇರೆಗೆ ಮುಂದೂಡಲಾಗಿದೆ ಈ ಕಾರ್ಯಕ್ರಮ ಈಗಾಗಲೇ ಎಲ್ಲ ಥರ ಸಿದ್ಧತೆಗಳು ನಡೀತಾ ಇದೆ ಅತಿ ಶೀಘ್ರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಎಲ್ಲ ಸಿದ್ಧತೆಗಳು ಮಾಡ್ತಾಯಿದೆ ಈ ಕಡೆ ತುಂಬತ್ತಷ್ಟು ಕಾರ್ಯಕ್ರಮ ಸಂಪೂರ್ಣವಾಗಿದೆ ಈಗ ಪುತ್ರ ಕೂಡ ನಿರ್ಮಾಣ ಹಂತಗಳಿದೆ ಮತ್ತು ಆಂಧ್ರದ ಹಿರಿಯ ನಾಯಕರು ಕೂಡ ಬ ಗದ್ದಲವರ ಇವರೂ ಕೂಡ ಮಗಳು ಕೂಡ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಶಾಸಕರು ಮತ್ತು ಮಂತ್ರಗೂ ಕೂಡ ಬರ್ತಿದ್ದರು ಈ ಈ ಕಾರ್ಯಕ್ರಮಕ್ಕೆ ತೆಲಂಗಾಣ ರಾಜ್ಯದ ಎ ಶ್ರಾಂತ ಕವಿಯಾದ ತನ್ನ ಮಗಳಾದ ಎನ್ ಆ ಭಾಗದ ಗೌರ್ ಎಂ ಅವರು ಶಾಸಕರು ಸಹ ಆಗಿದ್ದಾರೆ ಮತ್ತು ಇತ್ತೀಚೆಗೆ ಹೆಸರಾಂತವಾಗಿ ಒಂದು ಹೇಲಾರ ಗಂಗಾಮೂರು ಒಂದು ರಾಷ್ಟ್ರ ಪ್ರಶಸ್ತಿ ವಿಜೇತಾದ ಹೆಸರಾಂತ ಕಲಾವಿದೆ ಅವರು ಸಹ ಈ ಕಾರ್ಯಕ್ರಮ ಬರಬೇಕಾಗಿತ್ತು ಈ ಕಾರ್ಯಕ್ರಮ ಆದೇಶದ ಮೇಲೆ ಮನೆ ಶಾಸಕರ ಆದೇಶದ ಮೇಲೆ ಮುಂದೂಡಲಾಗಿದ್ದರಿಂದ ಈ ಕಾರ್ಯ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆಗಿರ್ತದೆ ಅತಿ ಜಲ್ದಿ ಕಾರ್ಯಕ್ರಮ ಒಂದು ಹದಿನೈದು ದಿನದೊಳಗೆ ಈ ಕಾರ್ಯಕ್ರಮ ಸಿದ್ಧತೆ ಈಗಾಗಲೇ ನಡೀತಾ ಇದೆ ಮಾಡ್ತಾಯಿದೆ ಮತ್ತು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಮತ್ತು ಭಾರಿ ಬೃಹತ್ ಮಟ್ಟದಲ್ಲಿ ಜನಸಮೂಹದಲ್ಲಿ ಈ ಕಾರ್ಯಕ್ರಮ ಮಾಡ್ತಾಯಿತ್ತು ಈಗಾಗಲೇ ಬೆಳಗಾಮಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಇರೋದ್ರಿಂದ ಆ ಕಾರ್ಯಕ್ರಮ ಎಲ್ಲ ಸಚಿವರು ಮತ್ತು ಎಲ್ಲ ಶಾಸಕರು ಅಲ್ಲಿ ಆಗಿ ಹೋಗಿದ್ದರಿಂದ ಈ ಕಾರ್ಯಕ್ರಮವು ಮುಂದುವರೆದಿದೆ